ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನನ್ನ ಸ್ಟೈಲ್ನಲ್ಲಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಆದಂಥ ರವೆ ಲಾಡು ತಂದಿದ್ದೀನಿ. ಈ ರವೆ ಲಾಡು ಬಾಯಲ್ಲಿಟ್ಟರೆ ಕರಗುವಂಥದ್ದು ಮತ್ತು ಫಟಾಫಟ್ ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಇದಕ್ಕೆ ಏನೆಲ್ಲ ಹಾಕೋದು ಅಂತ ವಿಡಿಯೋನಲ್ಲಿ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಹೋಗಿ. ಇದಕ್ಕೆ ನಾನು ಬಳಸಿರೋದು ಬಾಂಬೆ ರವೆ. ನಾನಿಲ್ಲಿ ಪರ್ಫೆಕ್ಟಾದ ಮೆಜರ್ಮೆಂಟಲ್ಲಿ ಹೇಳ್ತೀನಿ. ನಾನು ತೊಗೊಂಡಿದ್ದು ಬಾಂಬೆ ರವೆ ಒಂದು ಕೆ ಜಿ ಮತ್ತು ಮುಕ್ಕಾಲು ಕೆ ಜಿ ಸಕ್ಕರೆನ ತೊಗೊಂಡಿದ್ದೀನಿ, ಕಾಲು ಕೆ ಜಿಯಷ್ಟು ತುಪ್ಪನ ತೊಗೊಂಡಿದ್ದೀನಿ. ಮೊದಲು ಈ ಥರ ರವಾನ ತುಪ್ಪ ಹಾಕಿ ನೀಟಾಗಿ ಹುರ್ಕೋಬೇಕು. ಒಂದು ಐದು ನಿಮಿಷ ಅರಳೋ ಹಾಗೆ ಹುರ್ಕೋಬೇಕು. ಆಮೇಲೆ ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಕೋಬೇಕು. ಈಗ ನೋಡಿ, ಏಲಕ್ಕಿನ ಕುಟ್ಕೋತಾ ಇದ್ದೀನಿ. ಎಲ್ಲ ಏಲಕ್ಕಿ ಬಿಡಿಸ್ಕೊಂಡು ಕುಟ್ಕೊಂಡು ಅದ್ರದ್ದು ಪೌಡ್ರ್ ಮಾಡಿಟ್ಕೋಬೇಕು. ಏಲಕ್ಕಿ ಪುಡಿ ರೆಡಿ ಆದ ನಂತರ ಮತ್ತು ಇದಕ್ಕೆ ಮುಂದಿನ ತಯಾರಿ ಅಂತಂದರೆ ಡ್ರೈ ಫ್ರೂಟ್ಸನ್ನು ಹುರ್ಕೋಬೇಕು. ನಾನಿಲ್ಲಿ ಅದು ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೋಡಂಬಿ ಮತ್ತು ದ್ರಾಕ್ಷಿ ತೊಗೊಂಡಿದ್ದೀನಿ. ಅವೆರಡನ್ನು ಹುರ್ಕೊಂಡು ತೆಗೆದು ಮತ್ತು ಅದೇ ಪಾತ್ರೆಗೆ ಅಥವಾ ಬೇರೆ ಪಾತ್ರೆಗೆ ಸಕ್ಕರೆ ಹಾಕ್ಕೋಬೇಕು. ಮುಕ್ಕಾಲು ಕೆ ಜಿ ಸಕ್ಕರೆ, ಒಂದು ಗ್ಲಾಸ್ ನೀರು ಪರ್ಫೆಕ್ಟಾಗಿ ಬರಬೇಕಿದ್ದು. ಒಂದು ಗ್ಲಾಸ್ ನೀರು ಹಾಕೋದಂದರೆ ಸಕ್ಕರೆ ತೊಯ್ಬೇಕು, ಆ ಥರ ನೀರು ಹಾಕ್ಕೋಬೇಕು. ಒಂದು ಐದರಿಂದ ಆರು ನಿಮಿಷ ಆದಮೇಲೆ ಪಾಕ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಪರ್ಫೆಕ್ಟ್ ಪಾಕ ಅಂದರೆ ಇದು ನೋಡಿ, ಈ ಥರ ಬಂತು. ಆಮೇಲೆ ಅದಕ್ಕೆ ಮೊದಲೇ ಹುರ್ಕೊಂಡಿರ್ತೀವಲ್ಲ ರವಾಕ, ಆ ಪಾಕನ ಹಾಕ್ಕೋಬೇಕು. ಮತ್ತು ಏಲಕ್ಕಿ ಪುಡಿನ ಹಾಕ್ಕೊಂಡು ಎಲ್ಲನೂ ಕೈ ಆಡ್ತಾ ಇರಬೇಕು. ಇದು ಹೆಂಗಂದರೆ ಒಂಚೂರು ಬಿಡಬಾರ್ದು, ಒಂದು ಹತ್ತು ಹದಿನೈದು ನಿಮಿಷ ಈ ಥರ ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ಒಂಥರ ಗಟ್ಟಿ ಆಗುತ್ತೆ. ಆಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ತಣ್ಣಗಾಗುತ್ತೆ. ತಣ್ಣಗಾದಮೇಲೆ ಹುರಿದಂಥ ಡ್ರೈ ಫ್ರೂಟ್ಸನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟೋದಷ್ಟೇ. ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು ಈ ಥರ ಉಂಡೆ ಕಟ್ಕೊಂಡು ರೆಡಿ ಇಟ್ಕೋಬೇಕು. ಎಲ್ಲ ಉಂಡೆ ಆದಮೇಲೆ ಪರ್ಫೆಕ್ಟಾಗಿ ಬಾಯಲ್ಲಿಟ್ಟರೆ ಕರಗುವಂಥ ಉಂಡೆ ಆಗುತ್ತೆ. ಇದು ನನ್ನ ಇಷ್ಟ ಅಳತೆಯಲ್ಲಿ ಒಂದು ನಲವತ್ತೈದು ಉಂಡೆ ಆಯಿತು. ನಾನು ಸ್ವಲ್ಪ ಚಿಕ್ಕದು ಮಾಡಿದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತಂದರೆ ಬಾಯಲ್ಲಿಟ್ಟರೆ ಕರಗುವಂಥ ಉಂಡೆ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಮುಂಬರೋ ಎಲ್ಲ ವಿಡಿಯೋಸ್ಗೂ ಪ್ರೋತ್ಸಾಹ ಕೊಡಿ. ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. Thank you.